ಬಂದವರೆಲ್ಲ ಕಾಲ ಕೆಳಗೆ ಉಳಿದವರಲ್ಲ, ನೀನಂತವನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ.
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಭಗವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು.
ಕುಂತ ಮಂದಿ ಒಳಗ ನಿಂತ ಹೇಳತೀನಿ, ರೌಡಿ ರಾಜ್ಯದಲ್ಲಿ ರೈತರ ಕಣ್ಣೀರಿನ ಕಥೆಯ. ಕರುಣೆ ಇಲ್ಲದ ಮಡದಿಗೇನ ಗೊತ್ತ ಮಾಂಗಲ್ಯದ ಬೆಲೆಯ. ತಂಗಿ, ಕರುಣೆ ಇಲ್ಲದ ಮಡದಿಗೇನ ಗೊತ್ತ ಮಾಂಗಲ್ಯದ ಬೆಲೆಯ. ಕುಂತ ಮಂದಿ ಒಳಗ ನಿಂತ ಹೇಳತೀನಿ, ರೌಡಿ ರಾಜ್ಯದ ರೈತರ ಕಣ್ಣೀರಿನ ಕಥೆಯ. ಕರುಣೆ ಇಲ್ಲದ ಮಡದಿಗೇನ ಗೊತ್ತ ಮಾಂಗಲ್ಯದ ಬೆಲೆಯ. ತಂಗಿ, ಮಾಂಗಲ್ಯದ ಬೆಲೆಯ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಒಟ್ಟ. ಈ ಸಾವುಕಾರ ಕೈಯಲ್ಲಿ ಹಿಟ್ಟಿನ ಗಿರ್ನಿ ದಂಧೆ ಉದ್ಯೋಗ ರೀ. ಅಲ್ರಿ, ನಾನು ಹೊತ್ತು ಹೊಂಟ್ರ ಮೋತಿಗೆ ಹಿಟ್ಟು ಬಡ್ಸ್ಕೊಂಡ್ ಗಿರ್ನಿ ಅಲ್ಕ್ಯಾಗ ಬಟ್ ಹಾಕೊಂಡ್ ನಿಂದ್ರ ಸಾಕು, ಹರೇ ಹುಡುಗಿಯರ ಬರ್ತಾರ್ರಿ. ಮಾಮ ನಾನ್ ಹಾಕ್, ಮಾಮ ಮೊದಲ್ ನಿಂದ್ ಹಾಕ್. ಅಲ್ರಿ, ಅವನು ನಾವು ಹಗಲ ರಾತ್ರಿ 8 ಮಂದಿದ್ರಿ ಹಾಕೋದು ಹಾಕಿ ಹಾಕಿ. ಅಲ್ರಿ, ಅವನು ನಮ್ಮ ಬಾಡಿ ಹೆಂಗೈತೆ ಅಂದ್ರ ಸೋಸುಗು ಸುರ್ಪನ್ ಕಡ್ಗ ಇದ್ದಂಗ ಆಗೈತ್ರಿ. ಇರ್ಲಿ ಇರ್ಲಿ, ಇಲ್ಲೊಬ್ಬಕ್ಕೆ ಹರಿಯದ ಹುಡುಗಿ ಬರತ್ತ ಬರ್ಲಿ, ಆಕೆ ಸ್ವಲ್ಪ ಮಜಾ ಮಾಡಿ ಬರೀ
ಹೇಗೆ ಹೊರಗೆ ಬಾ, ಹೇಗೆ ಹೊರಗೆ ಬಾ, ಕಡಿಮೆ ಸುಂದರವ ಉಮನ ಲಗ್ನವನ ನೋಡಿ ಸುತ್ತಿ ಸುತ್ತಿ ಕಂಗಲಾಗಿನ.
ಹೌದಾ?
ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸು ಬಾ, ಹೊರಗೆ ಬಾ, ಮಾರಿ ತೋರಿಸು ಬಾ.
ಎದಿ ಮ್ಯಾಗ ಚಾತಿ ತೊಡಗಿನ ಮಾಡ್ಯಾರ ಮತಿ, ಎದಿ ಮ್ಯಾಗ ಚಾತಿ ತೊಡಗಿನ ಮಾಡ್ಯಾರ ಮತಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ.
ಜರ್ಸ.
ಏ ಗಿಡ್ಡಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ ಅಂತ ಚಿವ ಚಿವ ಚಿವ.
ಏ ಹೇಳ ಏ. ಆಹಾ.
ಲವ್ ಆತು,
ಏನಂದು?
ಲಪಡಾತು,
ಮತ್ತೇನಾತು?
ಮೊನ್ನೆ ಇವಂದ ಮದುವೆ ಆತು.
ಸುಳ್ಳ.
ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತು, ಲಪಡಾತು, ಮೊನ್ನೆ ಇವಂದ ಮದುವೆ ಆತು. ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಹೌದಾ?
ನಾ ಇಲ್ಲಿ, ನೀ ಅಲ್ಲಿ, ಮರಬಹುದಾದ ಮನದಲ್ಲಿ, ನಾವಾಡಿದ ಜಾಗ ಆತ ಈಗಾಲಿ.
ತುಟಿ ತುಟಿ ಬಿಸಿಗೆಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತೀನಿ ಹೋ ಅಣ್ಣ. ತುಟಿ ತುಟಿ ಬಿಸಿಗೆಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತೀನಿ ಹೋ ಅಣ್ಣ. ಆನೆ ಬಂತು ಆನೆ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನೆ ಬಂತು ಆನೆ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಹುಡುಗಿ, ಬೇಕಾದ ನೀ ತಿನ್ನ. ಹುಡುಗಿ, ಬೇಕಾದ ನೀ ತಿನ್ನ.
ಜಿಟಿ ಜಿಟಿ ಮಳೆಯಾಗ
ಆಹಾ.
ನಿನ್ನ ನೆನಪು ಬರ್ತೈತಿ.
ಹೌದೌದು.
ಸಿಂಧೂರ ಜಾತ್ರೆಯಾಗ
ಏನಾಗೈತಿ?
ನಿನ್ನ ನೆನಪು ಬರ್ತೈತಿ.
ಆಹಾ.
ನೆನಪು ಬರುವಂಗ ಅದನ್ನ.
ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ. ಜಿಟಿ ಜಿಟಿ ಮಳೆಯಾಗ ನನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ. ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ನೀನು ಸಿಗ್ತೀನಿ ಅಂತ ಇನ್ನ ಮದ್ವೆಯಾಗಿಲ್ಲ. ಹುಡುಗ ನೋಡಕ್ ಹೋದ್ರು ನೋಡಕ್ ಹೋಗಿಲ್ಲ. ಹೇಳದಾಗಿ ನಿನ್ನ ಬಿಟ್ರೆ ಎದೆಗೆ ಜಾಗಿಲ್ಲ. ನಿನ್ನ ಬಿಟ್ರೆ ಬ್ಯಾರೆದಾಗಿ ಎದೆಗೆ ಜಾಗಿಲ್ಲ. ಪಾಕ ತಿರುಗತ್ತೆ ಮಾರ ಹಾಜನಿ, ಪಾಕ ತಿರುಗತ್ತೆ ಮಾರ ಹಾಜನಿ. ನಂಬರ್ ಕೊಟ್ಟ ಬರ್ತ ಬಾಜನಿ ಬಾಜನಿ. ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ರಂಗನ ಮನೆಗೆ ಮಾತಾಡ್ತಿ ಲಸ್ಮವ್ವ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾರ್ಜ್ ನಂಬರ್ ತಿನ್ನಕ ರಾಜನ್ಯ, ಚಾರ್ಜ್ ನಂಬರ್ ತಿನ್ನಕ ನೀ ಬಂದಿ ಅಂತ ಓಡಿ ಬಂದೆ ನಮ್ಮವ್ವ ನಮ್ಮವ್ವ.
ತೂ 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 ತೂ, ಎಷ್ಟ್ ಹದಗೆಟ್ಟವ್ರಿ ಜೋಳ ಬೀಸ್ ಹುಡುಗರು ಅಂತೀನಿ. ನಾನ್ ಸೊಂಟದ ಮ್ಯಾಗ ಇಟ್ಕೊಂಡು ಹೊಂಟ್ರ ಸಾಕ. ಏ ಬೀಸ್ಕೊಡ ಹುಡುಗ ಅಂದ್ರ ಇಷ್ಟು ಜಲ್ದಿ ಯಾಕೆ ಬಂದು 8ಕ್ ಬಾ ಅಂತಾನ. ಹೆಚ್ಚಾಗಿ ಮಾತಾಡಿದ್ರೆ ರಾತ್ರಿ ಬಾರಕ್ ಬಾ ಅಂತಾನ. ಮೊದ್ಲವನ ಹೆಸರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹೆಂಗಾರ ಮಾಡಿ ಮಳಿ ಒಳಗ ಪ್ರೀತಿ ಮಾಡಿ ಜಿಟ್ಟಿ ಜಿಟ್ಟಿ ಮಳೆಯಾಗ ಬಿಚ್ಚಿ ರೋಡ್ ಆದ್ರೂನು ಕೆಚ್ಚ ಹಾಕು ಬಿಟ್ಟು ಮಗಳ ಅಲ್ಲ ನಾನು. ಅಲ್ಲ, ಮನಸ್ಸಿಗೆ ಇಷ್ಟಪಟ್ಟು ಹುಡುಗನ ಬಿಡಂಗಿಲ್ಲ ಅಂದ ಬಳಕ ಅವನವನ RCB ಬಿಡ್ತೀವ ನಾವ? ಒಂದ್ ಸಲ 16 ಸಲ ಅಲ್ಲ, 101 ಸಲ ಸೋತ್ರು RCB ಅಭಿಮಾನ ಒಂದ್ ಎಟ್ಟು ಕಡಿಮೆನ ಆಗಂಗಿಲ್ಲ. ಹೌದಾ?
ನೀ ಬೇಕಾದ ಮಾಡ ಅಣ್ಣ. ಅಣ್ಣ, 2 ವರ್ಷ ನೀವು ಕಪ್ಪು ಗೆದ್ದಂಗಿಲ್ಲ. ಯಾಕಂದ್ರೆ ಈಗ 16 ವರ್ಷ ಐತಿ ಅಣ್ಣ, ಅದಕ್ಕೆ 18 ಪೂರ್ತಿ ಆಗ್ಬೇಕು ಅಣ್ಣ. ವಯಸ್ಸಿಗೆ ಬಂದಿಲ್ಲ ಅಣ್ಣ.
ಗೆದಿತೈತಿ ಗೆದಿತೈತಿ ಗೆದಿತೈತಿ.
ಅಣ್ಣ, ಅದು ವಯಸ್ಸಿಗೆ ಬಂದಿಲ್ಲ, 18 ಪೂರ್ತಿ ಆಗ್ಬೇಕು. ನೀ ಬಡ್ಕೋಬೇಡ, ಅಲ್ಲಿ ತನಕ ಬಡ್ಕೋಬೇಡ.
18.
18 ತನಕ ಮುಚ್ಕೊಂಡು ಸೈಲೆಂಟ್ ಆಗಿರು.
ಸೈಲೆಂಟ್ ಆಗಿರೋರಲ್ಲ, ಮೊದಲ ಕಪ್ಪು ತಂದವ್ರ ಹೆಣ್ಣು ಮಕ್ಕಳ ಮೊದಲ ಅದನ್ನ ತಿಳ್ಕೋರು.
ಅಪ್ಪಿ ಸಕ್ವಾಸ್ ಬಡ್ಕೋ.
ಏನಪ್ಪಿ
ತಪ್ಪಿ ಎಲ್ಲರೂ ಕೂತಾರ ಹಾದಿ ಹೊಯ್ಕೋತ ಬಡ್ಕೋ, ಸಕಾಸ್ ಬಡ್ಕೋ.
ದೋಸ್ತ, ಒಂದ ಮಾತು ಹೇಳಿ ನಾ ಹೇಳತನ ಸಮಾಧಾನ ಎಂದಂಗಿಲ್ಲ
ತಪ್ಪಿ ಎಲ್ಲರೂ ಬಡ್ಕೊಂಡಿ ಸಕಾಸ್ ಬಡ್ಕೋ. ಅಲ್ಲ ಸೇವಂತಿ, ನಾ ಕುಸ್ತಿ ಹಿಡಿಯಾಕ ರೆಡಿಯಾಗ ಬಂದಿದೇವ.
ಹೇಳಿ
ಇಂಥ ಮಳೆ ಹತ್ತಿರ ನಾವು ನಾನು ಕುಸ್ತಿ ಮುಗಿತಕನ ಬಿಡಂಗಿಲ್ಲ.
ಸಮಾಧಾನ.
ರಾಡಿ ಆಲಿ ಬೇಕಾದ ಅಲ್ಲಿ. ಏ, ನಾವು ಕುಸ್ತಿ ಹಿಡಿಯಾಕ ಬಂದಿದೇವ ಅಂದ್ರ ನಾವು ತೆಳಗ ಬಿದ್ರು ಅಟ್ಟ, ಮ್ಯಾಗ ಬಿದ್ರು ಅಟ್ಟ, ಒಟ್ಟು ಕುಸ್ತಿ ಅಂದ್ರೆ ಸಾಕು ನಮಗ.
ದೋಸ್ತ, ನಾನು ಬಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಬಟ್ ನನಗಟ್ಟಿ ನೀನು ಬಡ್ಕೊಂಡಂದ್ರ ಮೇನ್ ಸ್ವಿಚ್ ಎಲ್ಲ ಇರ್ತಾವ, ಏನ್ ಮಾಡಕ್ ಆಗಂಗಿಲ್ಲ. ನೋಡ್ತಿ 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 ನೋಡ್ತಿ. ಏ ನಾಗ್ನೂರ್ ನಾಯಿ ಅಂತವನ ಕಣ್ಣ ಕಾಣಿಸ್ತಾವಿಲ್ಲ, ಕಣ್ಣಾಗಿನ ಚಿಮಣಿಗಿನ ಎಣ್ಣೆ ಹಾಕೊಂಡೇನ ಹಂಗ ಬಂದ ದಕ್ ಹಂಗ ಬಂದ ದಕ್ ಅಂತ ಹಾದ ನನ್ನ ಜೋಳ ಎಲ್ಲ ಕೆಡವಿ ನನ್ನ ಬುಟ್ಟಿನ ನೆಗ್ಗಿಸಿಟ್ಟಲ್ಲ.
ಏ ಏ ಹೊಸಲಾಗಿನ ಮೂಳೆ ಎಮ್ಮೆಂತಕಿನ ಕನ್ನಡ ಕಾಣ್ತಾವ, ಕಣ್ಣಾಗ ಊರ ನಾಯಿಗಳು ಕಬಡ್ಡಿ ಆಡಕತ್ತೇವನ. ಅಲ್ಲ, ಮುಂದೆ ಬರೋ ಹುಡುಗ ಕಾಣಿಸಂಗಿಲ್ಲನ? ಆ ನೀ ಹಾಯಿ ಕೊಡ್ತಕ್ಕ ನಂದ ತಾಟ್ ಅಂತ ಸೋರಾಕತ್ತಿತ್ತ.
ಏ ಏ ಗಾನ ಮುಗಿನ ಅಂತವನ ಏನದು ಜೋಕ್ಮಾರ, ಹಳೆ ಜೋಕ್ಮಾರ ಸೊಂಟದಾಗಿಂದ ಸೋರೋದು.
ಅದನ್ನ ಹುಡುಗಿ ಮೈಯಾಗಿನ ಬೆವ್ರ.
ಏ ನೀ ಬೊಟ್ಟು ಮೈಯಾಗಿಟ್ಟು ಬಂದನ, ಹಂಗ ಬಂದ್ ಹಾಕ್ ನೀ ಗಗ್ರಿಗೆ ಹಾದಾನ, ನೀ ಬಂದ್ ನೋಡ್ತೇನ? ಏಯ್ ನಿನ್ನ ಕಣ್ಣ ಕರ ತುಂಬಲಿ, ನಿನ್ನ ಬರಬಾರ್ದು ಬಂದ್ ಹೋಗ್ಲಿ. ನಾನು ಬ್ಯಾರನ ತಿಳ್ಕೊಂಡೆ.
ಬಾ, ಜೋಳ ಬೀಸ್ಕೊಡ್ಬಾ, ಇಲ್ಲಾಂದ್ರ ನೋಡ್ ನಿನ್ನ.
ಏಯ್, ನಾ ಬೀಸ್ ಕೊಡಂಗಿದ್ರೆ ಏನ್ ಮಾಡಕಿದಿ?
ನೀನ್ ಬೀಸ್ಕೊಳ್ಳ ಅಂದ್ರೆ ಬಿಡ್ತೀನಿ ಅಂತ ತಿಳಿದಿಲ್ಲ, ಎತ್ತಿ ರೊಜ್ಜಾಗ ಒಂದ್ ಕೈ ನೋಡೇ ಬಿಡ್ತೀನಿ.
ಸಕಾಸ್ ಸಕಾಸ್, ಬಾಳ ಎತ್ತ ಬೇಡ. ಹುಡುಗರು ಡೇಂಜರ್ ಅದಾವ, ಹುಡುಗರು ಡೇಂಜರ್ ಅದಾವ, ಬಾಳ ಎತ್ತ ಬೇಡ ಸಕಾಸ್.
ಯಾಕೆ ಹುಡುಗರು ಹೇಳಕ್ತೀನಿ, ಗಂಡ್ಸ ನನ್ನ ಮಗಕ್ ನಿಂತ
ಆ ಹಾ ಹಾ ಹಾ, ನೀ ಏನ್ ಕೇಳ್ತಿದ್ ನನಗೆ ಮೊದಲ ಗೊತ್ತಿತ್ತ. ನಾ ಸಮೇತ ಬಂದೇನ, ಆಧಾರ್ ಕಾರ್ಡ್ ಸಮೇತನ ತಂದು ಕೊಡ್ಲೇನ್ ರಿಪೋರ್ಟ್?
ಎದರ್ದ
ತೋರ್ಸ್, ಗೊತ್ತಾಗ್ತೈತಿ ನಾ ಗಂಡ ಸೌಂದಲ್ಲ ಅನ್ನೋದು.
ನೀ ಮತ್ತೆ ನೀ ನಾನು ಗಂಡ್ಸತ್ತ ತಿಳ್ಕೊಂಡಿನಿ ಅಂದ್ರೆ ನಿನಗ ಡೌಟ, ನಿಂದ ನಿನಗ ಡೌಟ್ ಏನ?
ಆ ಆ ನಂದ ರಿಪೋರ್ಟ್ ತಂದು ಕೊಡ್ತೀನಿ. ಆಧಾರ್ ಕಾರ್ಡ್ ತಂದು ಕೊಡ್ಲೇನ? ಏ ಹುಡುಗಿ, ನೀ ಫ್ರೀ ಇದ್ದ ಆಧಾರ್ ಕಾರ್ಡ್ ತಗೊಂಡು ಬಸ್ನ್ಯಾಗ ತಿರ್ಗಾಡಬೇಕು, ನಿನಗೈಟ್ ಪವರ್ ಇರ್ಬೇಕಾದ್ರ ರೊಕ್ಕ ಕೊಟ್ಟು.
ಓಯ್, ಮೊದಲ ಮಾಡ ಹಾಕಿ ಹೆಣ್ಣು ಮಕ್ಕಳಿಲ್ಲ ನೀವಿಲ್ಲ ಅದನ್ನ ತಿಳ್ಕೊ, ಇಲ್ಲ ಬಾಂಡೆ ತಿಕ್ಕಿ ಉಗ್ಯಾಲ ಮಾಡ್ಕೊಳ್ದಿತ್ತು ದೋಸ್ತ, ಅದನ್ನ ತಿಳ್ಕೊ.
ಏಯ್ ಹುಡುಗಿ, ದೇಶ ನನಗಟ್ಟು ಪವರ್ ಇರ್ಬೇಕ. ಎಲ್ಲರೇ ಒಂದು ನಾಲ್ಕು ಗ್ಯಾರಂಟಿ ಕೊಡೋಣ, ಭಾಳ ಜಿಗಿದಾಡಬೇಡ ನೀ. ಆ ಗ್ಯಾರಂಟಿ ನಿನಗೆ ರೊಕ್ಕ ಕೊಡ್ಬೇಕಾದ್ರ ಸರ್ಕಾರ ನಡೆಸೋರು ನಾವು, ಸರ್ಕಾರ ನಡೆಸೋರು ನಾವ.
ನೀವು ಸುದ್ದಿಲ್ಲ ಅದಕ್ಕ ಕೊಟ್ಟಿಲ್ಲ, ಸುದ್ದಿ ನೀವು ಕೊಟ್ಟರ.
ಎಲ್ಲರೇ ನಾಲ್ಕು ಗ್ಯಾರಂಟಿ ಕೊಟ್ಟಿರ್ಬೇಕು, ನೀ ಭಾಳ ಜಿಗಿದಾಡ ಬೇಡ. ಈ ಸರ್ಕಾರ ನಡೆಸೋರು ನಮ್ಮಂತ ಗಂಡಸರ.
ಓಯ್ ಆಯ್ತಪ್ಪ, ನಿನ್ನಂತನ ಹೋಗ್ಕಿನ ನಾನು ಬಾಳ ಜಿಗಿದಾಡಂಗಿಲ್ಲ. ಆಯ್ತಲ್ಲ, ನೀನು ನಾಳಿಂದ ಸೀರೆ ಉಟ್ಕೊಂಡ ಆಧಾರ್ ಕಾರ್ಡ್ ತಗೊಂಡ ಹೋಗಿಬೇಡ, ಯಾರು ಬೇಡ ಅನ್ನಂಗಿಲ್ಲ ಅದಕ್ಕ.
ಅಪ್ಪಿ, ಬಿಟ್ಟಿ ಆಸೆಗಾಗಿ ಬೇಕಾದ ಮಾಡೋ ಮಾತ ನಾವಲ್ಲ.
ಹೇಳ ಪಪ್ಪ,
ಜೀವ ಆದ್ರೂ ಇಲ್ಲಿಂದ ಬರ್ತೈತೆ ನಮ್ಮದು.
ಸತ್ಯವಾಗಿ ಕರೆ ಹೇಳ, ನೀನು ಒಂದ್ ರೂಪಾಯಿನೂ ಯಾವ್ದು ತಿಂದಿಲ್ಲ,
ಗೋರ್ಮೆಂಟ್ ಮಾತು ಸುಳ್ಳು.
ಹೆಣ್ಮಕ್ಳು ಯಾರ್ದು ತಿಂದೇ ಇಲ್ಲ.
ಎಲ್ಲ ನೀವು ಬಿಟ್ಟು ನಿಂತ ನಿಮ್ಗೆ ಕೊಟ್ಬಿಟ್ಟದೆ ನಾವು.
ಅಕ್ಕಿ ಎದರ್ತಿತ್ತಿ? ಅಕ್ಕಿ ಅಲ್ಲ ಎದರ್ದ ಮತ್ತೆ ಯಾವ್ದದ ಹಂಗ ಬರಂಗಿಲ್ಲ, ರೊಕ್ಕ ಕೊಟ್ಟ ತರ್ತಿ.
ಯಾರ್ದ? ನಂದು ಐತಿ ರೇಷನ್ ಕಾರ್ಡ್ನ್ಯಾಗ.
ಹೆಂಗ ಬಾ ಹಾದಿಗೆ.
ಫ್ರೀ ನಂದು ಐತಿ. ನಾನು ಏಯ್
ಏಯ್ ಹಿಡಿಬೇಡ ಕುಸ್ತಿ ಮಗನ, ರಾತ್ರಿ ಬಾ ವಸ್ತಿ, ಹಿಡಿದ್ರ ಆಗುದಿಲ್ಲ ಕುಸ್ತಿ, ಸರಳ ಜೋಳ ಬೀಸ್ಕೊಡ ನನ್ನ ಸುಕುಮಾರ.
ನೋಡ ಸೇವಂತಿ, ನಾ ಬೀಸ್ ಕೊಡಂಗಿಲ್ಲ. ಮೊದಲ ಹಿಂದಿಂದ ಕೊಡೋದೈತಿ, ಹಿಂದಿಂದ ನಿಮ್ಮಪ್ಪ ಕೊಡೋದೈತಿ. ನೀ ಮುಂದಿಂದ ಕೊಟ್ಟಿ ಅಂದ್ರೆ ಬೀಸ್ ಕೊಡ್ತಾನ, ಇಲ್ಲ ಅಂದ್ರೆ ಬೀಸ್ ಕೊಡಂಗಿಲ್ಲ.
ಹೌದ್, ನೀನ್ ಬೀಸ್ಕೊಡ್ತೀನಿ ಅಂದ್ರೆ ನಾ ಯಾಕೆ ಚಿಂತೆ ಮಾಡ್ಲನ್ ರಾಜ? ನೀ ಅಷ್ಟು ದೂರ ಹೋದ್ರ ನಾ ಬರಂಗಿಲ್ಲ, ನಿನ್ ಜಕ್ಕೊಂಡ ಬರಕ್ ನನ್ ದೋಸ್ತ. ಮತ್ತ ನಿನ್ ಹೆಸರು ಏನಂದಿ?
ನನ್ನ ಹೆಸರು ಸೇವಂತಿ ಸಂಜು ಅಂತ. ಅದ್ರಾಗ ನಿಮ್ಮಂತ ಹರೇ ಹುಡುಗರು ಸಂಜು ಮಾಮ, ಸಂಜು ಮಾಮ, ಸಂಜು ಮಾಮ ಅಂತ ಕರಿತಾರ.
ಏನಂತಾರ? ಯೋ ಮಾಮ,
ಅಂದಂಗ ನಿನ್ನ ಹೆಸರು?
ಯವ್ವ ನನ್ನ ಬಾವ ಅಲ್ಲ ಮಾಮ ಅಂದಿ ನೋಯಪ್ಪ. ಹಾ ಬಡ್ಸಾರಪ್ಪ ನೀವು ಯಾರ ಕಡೆಯಿಂದರ?
ಸ್ವಲ್ಪ ಸ್ವಲ್ಪ ಹಲೋ,
ಎಲ್ಲಿ ನೋಡ್ಲಿ
ಇಲ್ಲಿ ನೋಡು,
ಮತ್ತ ಅಲ್ಲಿ ನೋಡ್ಕೊಂಡ್ರೆ ಹೊಯ್ಕೋತ ಹೋಗ್ಕಣ.
ಇಲ್ಲಿ ನೋಡಿ, ಇಲ್ಲ ಅಲ್ಲೇ ನೋಡ್ತಿ. ಇಲ್ಲಿ ನೋಡ್ಬಿಟ್ರೆ ಅಲ್ಲೇ ಕೂತಾನ, ಅಲ್ಲೇ ನೋಡ್ತಿ, ಇಲ್ಲಿ ನೋಡ.
ಅದನ್ನ ಹೇಳತ್ತೀನಿ ಅವಂಗು. ನಾನು ನನ್ನ ಹೆಸರು ಕೇಳಿದ್ಯಾ? ನನ್ನ ಹೆಸರು ಪ್ರೀತಿಯಿಂದ ನಿನ್ನಂತ ಹುಡುಗರು ಸೇವಿ ಸೇವಿ ಅಂತ ಕರೀತಾರ. ಆದ್ರೆ ನನ್ನ ತಂದೆ ಹೆತ್ತಿಟ್ಟನ ಸೇವಂತಿ ಅಂತ.
ಏ
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ನಿಮ್ಮ ಅಪ್ಪ ಯಾರಾದ್ರೆ ನನಗೇನ ನನ್ನ ಮುಂದೆ ಹೇಳ್ತಿ ಆ ಮಗಂದ?
ಓಯ್, ನಮ್ಮ ಅಪ್ಪನಿಂದ ನೋಡಿ, ನಮ್ಮ ಅಪ್ಪನ ಕೈ ಸಿಕ್ಕರ ಹಾಕ್ತೀನಿ ಶೇಂಗಾ ಸಟ್ಟಿ. ನಮ್ಮ ಅಪ್ಪನ ಹೆಸರು ಹಾಕ್ತೀರ ಸಟ್ಟಿ.
ಓ, ನಮ್ ಗೌಡ್ರ ಕೈಯಾಗ ಕಾರ್ಖಾನಕ್ಕೆ ಕೆಲಸ ಮಾಡೋ ತಿರ್ಚಟ್ಟೆ ಮಗಳ್ರ ನೀವ?
ಹೌದಾ ನನ್ನ ರಾಜ, ಮತ್ತೆ ಮಾಡ್ತಿ ತಕರಾರು? ಬೀಸ್ಕೊಡ ನನ್ನ ಸುಕುಮಾರ.
ಸೇವಂತಿ, ನೀ ಮೊದಲು ನೀ ಹಿಂದಿನ ಕೊಡತ್ತೇಳಿ ನಿಮ್ಮ ಅಪ್ಪಗ. ನೀ ಹಿಂದಿನ ಕೊಟ್ರ, ನೀ ಮುಂದಿನ ಕೊಟ್ಟಿ ಅಂದ್ರೆ ಬೀಸ್ ಕೊಡ್ತೀನಿ, ಇಲ್ಲಾಂದ್ರೆ ನಾ ಬೀಸ್ ಕೊಡಂಗಿಲ್ಲ ನೋಡ.
ಏ ಮುಸುತನ ಮುಲ್ಲ ಹಾಳಂತೇವ್ ನಾವು. ಏನದು ಮುಂದಿಂದ ಕೊಡೋದು?
ಇದ ಬಾಳ ರೋಡ ಬಿಟ್ಟ ಕಚ್ಚಾ ಹಾದಿ ಹೋಗ್ಲಿಲ್ಲ. ನಾ ಹೇಳೋದು ಅರ್ಥ ಮಾಡ್ಕೋ. ನೀ ಕಚ್ಚಾ ಹಾದಿ ಹೋದ್ರ ನಾ ಸೈಡ್ ಪಟ್ಟಿ ಮ್ಯಾಗ ಹೋಗೋ ಮಗ.
ಮುಸುತ್ತೇನ ಮುಂದ ಏನು ಕೊಡೋದು?
ನೀ ಕಚ್ಚಾ ಹಾದಿ ಮ್ಯಾಗ ಹೋದ್ರ ನಾ ಸೈಡ್ ಪಟ್ಟಿ ಮ್ಯಾಗ ಹೋಗೋ ಮಗ. ಸ್ವಲ್ಪ ತಾಳ್ಮೆ ಇರ್ಲಿ.
ನೀ ಎಟ್ ಕಚ್ಚಾದಿ ಹೋದ್ರ ನಾ ತೆಗ್ಗಿನಾಗ ಬಿದ್ದ ಮಗಳ, ಅದನ್ನ ತಿಳ್ಕೊ. ಇಟ್ಟು ಸಪೋರ್ಟ್ ಮಾಡು ಬೆಳತಾನ, ನಿಮ್ ಸಪೋರ್ಟ್ ನಾ ಮಾಡ್ತಿರ್ತಾನ. ಏನದ್ ಹಿಂದಿನ ಕೊಡೋದು?
ಸೇವಂತಿ, ನಿಮ್ಮ ಅಪ್ಪ ಹಿಂದಿನ ಕೊಡೋತೀನಿ, ಮುಂದಿನ ಕೊಟ್ಟಿ ಅಂದ್ರೆ ಬೀಸ್ಕೊಡ್ತೀನಿ, ಇಲ್ಲಾಂದ್ರೆ ಬೀಸ್ಕೊಡಂಗಿಲ್ಲ ನೋಡ.
ಓಯ್, ನನ್ನ ಹತ್ರ ಹಿಂದಿಂದಿಲ್ಲ, ನನ್ನ ಹತ್ರಕ್ಕೆ ರೊಕ್ಕನೂ ಇಲ್ಲ. ನಮ್ಮ ಅಪ್ಪನ ಹತ್ರ ಹಿಂದಿಂದ ಇಸ್ಕೋಗ.
ಏ, ಹಿಂದಿನ ಮ್ಯಾಗ ಒಟ್ಟ ಇಂಟ್ರೆಸ್ಟ್ ಇಲ್ಲ ನಮಗ. ಏನಿದ್ರು ಮುಂದಿನ ಮ್ಯಾಗ ಇಂಟ್ರೆಸ್ಟ್.
ಅಂದ್ರೆ ಏನಿಂದು?
ನೀ ಮುಂದಿನ ಕೊಡ್ತೀಯ ಸದ್ದ ಹಾಕಿ ಕೊಡ್ತಾನೆ.
ಅಂದ್ರೇನು? ಹಿಂದಿಂದ ಬೇಡ, ನಾ ಮುಂದಿಂದ ಬೇಕು ಅಂದಂಗ ಆಯ್ತು.
ಸೇವಂತಿ, ನಾ ನಿಂಗೆ ಕೊಡಿಸ್ಕೊಡ್ತೇನ ಬಂಗಾರ ಚೈನ. ಬಾ ನನ್ನ ಜೊತೆ ಒಂದು ಹೋಗಿಯ ಗಾನ ಬಜಾನ.
ಓಯ್, ಸುರುಸು ಬೇಡ ನೀ ಜೊಲ್ಲ, ಮುಕ್ಕು ಬೇಡ ಇನ್ ಮಲ್ಲ. ನೀ ನನ್ನ ಪ್ರೀತಿ ಮಾಡ್ತೀನಿ ಅಂದ್ರ ತಂದು ಕೊಡ್ಬೇಕು ಬಂಗಾರದ ಚೈನಾ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹೊಡಿ ಜಡಸ್ ಜಡಸ್.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ಹೌದು.
ಏನನ ಬೇಡತ್ತಿ ಬೇಡ ಲಸ್ಮಕ್ಕ ಕೊಡ್ಸಾಕ ಬಂದೇನ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಯಾರ್ಯಾನ ಬೇಡ್ತಿ ಬೇಡ ಗೆಳತಿ, ಕೊಡಲಾಕ ಬಂದೇನ.
ಹೌದಾ?
ಜಾಸ್ತಿ ಎತ್ತ ಎತ್ತ, 1 2 3 4. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದೇನ. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದೇನ. ಏನೇನ್ ಬೇಡ್ತಿ ಬೇಡ ಗೆಳತಿ, ಕೊಡ್ಲಾಕ ಬಂದೇನ. ಏನೇನ್ ಬೇಡ್ತಿ ಬೇಡ ಗೆಳತಿ, ಕೊಡ್ಲಾಕ ಬಂದೇನ. ನಾಚಬೇಡ ನಾರಿ, ಮಾಮ ಬಂದೇನ. ನಾಚಬೇಡ ನಾರಿ, ನಿಮ್ಮ ಮಾಮ ಬಂದೇನ. ಏನೇನ್ ಬೇಡ್ತಿ ಬೇಡ ಗೆಳತಿ, ಕೊಡ್ಲಾಕ ಬಂದೇನ. ಏನೇನ್ ಬೇಡ್ತಿ ಬೇಡ ಗೆಳತಿ, ಕೊಡ್ಲಾಕ ಬಂದೇನ. ಹೊಡಿ.
ಚೈನ ಬೇಕು ಜೀವ ಮಾವ, ಚೈನ ಬೇಕು ಜೀವ, ಚೈನ ಬಿಡ್ತು ಜೀವ, ಚೈನ ಬಿಡ್ತು ಜೀವ.
ಈ ಬಿಡಿ
ಚೈನಾ ತಂದಿನಿ
ಚೈನಾ ತಂದಿನಿ ಬಾರ, ಈ ಚೈನಾ ತಂದಿನಿ ಬಾರ.
ಎಂತಾದ್ರು ಮಿಸ್ ಮಾಡ್ಕೊಂಡೆವು ನೀನು?
ಯಾಕೆ?
ಎತ್ತಿ ಕೊಡ್ತೀನಿ ಹಾಕ್ತಿದ್ಕ ನಿಂತ ಸಾಮಾನ ಇಲ್ಲ, ಏನ್ ಮಾಡ್ಲಿ?
ಉದ್ರಿ ಮುಂಜಾನೆ ತಗೊಂಡ್ ಹೋಗಕ,
ಎಟ್ಟ ಎಟ್ಟ ಮಂದಿ ನಿನ್ನ ಹಾಕಕ್ ಅವ್ರ ಬಿಟ್ಟಿತ್ತಲ್ಲ ಅಣ್ಣ.
ಮುಂಜಾನೆ ಕೊಡ್ಸ ಕೊಡಿಸ್ತೀವಿ.
ಏನಿಲ್ಲ, ಹಿಂದ ಬಾ, ಹಿಂದ ಹಾಕ್ತಾನ, ಹಿಂದ ಬಾ ಹಾಕ್ತಾನ.
ಚೈನ್ ಚೈನ್ ಮತ್ತು ಸಾಮಾನತ್ತಿ ಯಾಕಂದೆ?
ಅದನ್ನ ಹಾಕ್ತೀವಿ.
ಇಲ್ಲ, ನೀ ಎತ್ತಿ ತೋರಿಸ್ತಂದಿ, ಅದಕ್ಕೆ ಹೇಳಿನ.
ಹಾ,
ಜೊತೆಗೆ ಚೈನಾನ ತರಕ್ಕಾಗಿಲ್ಲ ನಿನಗೆ, ಏನ್ ತರ್ತಿ ಅಂತ ಆಡೆ ಹೊಡೆ.
ನಿನಗೊಂದು ತಂದ್ರೆ ಹಾಕ್ತಾನ ಬಾರ ನನ್ನ.
ಚಾಳ ಹಾಕ್ತೀನಿ ಬಾರ, ನಿನ್ನ ಕುಂಟಗಾಲ ತಾರ, ನಿನ್ನ ತಿರುಪಗಾಲ ತಾರ.
ಏ
ಈ ನೀ ಬಿಡ್ತಿ ಮತ್ತೇನು ಬೇಡ್ತಿ, ಇನ್ನು ಏನೇನು ಬೇಡ್ತಿ? ಏನೇನ್ ಬಿಡ್ತಿ ಬೇರೆ ಗೆಳತಿ ಕೊಡ್ಲಕ ಬಂದೇನ, ಏನೇನ್ ಬಿಡ್ತಿ ಬೇರೆ ಗೆಳತಿ ಕೊಡ್ಲಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನೆ, ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನೆ. ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ, ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ. ಹೊಡಿ.
ಜಾಸ್ತಿ ಹೊಡೆ.
ಏನ್ ಬೆಳಿಗ್ಗೆ ಬಳಿ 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 ಬಳಿ
ಜುಮ್ಕಿ
ಜುಮ್ಕಿ ಬಿಟ್ಟು ಹಾ
ಬಳಿ ಬಳಿ ಏನಾಯ್ತು ನನಗೂ ಗೊತ್ತಾಗಲ್ತು ಹೋಗುತ್ತೆ. ಬಳಿ ಬಳಿ ಬಳಿಯೋ ತರದ್ರ ಅಟ್ಟೋತ್ ಕೈ ಕಚ್ಚಿಂಗಡಿ.
ಅದಕ್ಕೆ ತಗೋತ ತಡ್ಕೊ, ಹಾಕ್ ಸಡರ್ ಐತಲ್ಲ,
ನೋಡೇ ಸಿಂಧೂರ
ಬಾಳ ಎಮರ್ಜೆನ್ಸಿ ಕಾಣ್ತತಿ.
ಬೇಕಾದ್ರೆ ನಾನು ಬೆನ್ ಹತ್ತ ನಿನ್ನ ಅಲ್ಲೇ ತುರುಕ್ತಾನ ಅಲ್ಲ ಕೊಂಡಿಸ್ಕೊಡ್ತೀನಿ ಎಲ್ಲ.
ಏನಿದ್ರು ನಾವು ಮುಂದ, ನೀವು ಹಿಂದ, ಮುಂದೆ ನಾವು, ಆಮೇಲೆ ನೀವು.
ಈ ಬಳಿಯ ತಂದಿನಿ ಬಾರ, ಈ ಬಳಿಯ ತಂದಿನಿ ಬಾರ, ನಿನ್ನ ಸೊಟ್ಟಗೈಯ ತಾರ, ನಿನ್ನ ಚೊಂಚಗೈಯ ತಾರ.
ಹೊಡೆ ಹೊಡೆ ಓ ಏಯ್
ಏನೇನು ಬೀಳ್ತಿ ಮತ್ತೇನು ಬೇಡ್ತಿ, ಇನ್ನು ಯಾರ್ಯಾರು ಬೇಡ್ತಿ? ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ, ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನೆ, ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನೆ. ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ, ಏನೇನ್ ಬಿಡ್ತಿ ಬೇಡ ಗೆಳತಿ ಕೊಡ್ಲಕ ಬಂದೇನ.
ಮತ್ತೆ ಎದ್ರಾಗ ಬೀಸ್ಕೊಡವ? ಮನೆಗ್ ಬರ್ತನು, ನೀನ ಬೀಸ್ಕೊಡು.
ಸೇವಂತಿ, ಬಾ ನನ್ನ ಜೊತೆ, ನೀನ್ ಬಿಸಿ ಕೊಡ್ತೀನಿ, ನೀನ್ ಬಿಸಂದ್ ಬಟ್ಟಿ.
ಈಗ ತಂದಿಲ್ಲ ನನ್ನ ಬುಟ್ಟಿ, ಮನೆಗ್ ಬಂದಾಗ ನೀನ ಬೀಸ್ಕೊಡು, ಆಯ್ತಾ?
ಬರ್ತೇನ ಸೇವಂತಿ, ಬಿಸ್ಕೊಂಡ್ ಬರ್ತಾನ ಹೋಗಿ ತಡ್ಕೊ, ಬಿಸ್ಕೊಂಡ್ ಬಟ್ಟಿ ತೊಂಬ. ಟಾಟ.
ಬಾಯ್ ಬಾಯ್.
ಸೇವಂತಿ.
ಓ.
ಟಾಟ.
ಬಾಯ ಗೋಟ.
ನೀ ಬಾಳ ಒದ್ದಾಡಬೇಡ, ನಮ್ಮ ತ್ರಾಸ ಆತೈತಿ. ಅಟ್ಟ ಸಮಾಧಾನ ಸಮಾಧಾನ. ಮೊದಲ ಮಳೆ ಐತಿ, ತಾಪಾಗೈತಿ, ನೀರು ತ್ರಾಸ್ಕೊಳ್ಬೇಡ. ಮೊದಲಿಗೆಲ್ಲ ದವಾಖಾನೆ ಬಂದಾಗಿರ್ತಾವ, ಟೆನ್ಷನ್ ಮಾಡಬೇಡ. ತರ್ತನ ಬಟ್ಟಿ, ತಡ್ಕೋ.
ಬಾಯ್ ಬಾಯ್. ಹೋಗ ಹೋಗ, ನಡ್ಕೋತೀನಿ ಹೋಗ.
ಚೌ ಚೌ ಅಣತೈತಿ ಗಿಡ್ಡಾನ ಗುಂಬಿ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲೆ ಒಟ್ಟ ಬರವಂತು ನನ್ನ ತೆಗ್ಯಾಗ, ನನ್ನ ತೆಗ್ಯಾಗ. ಚೂ ಚೂ ಅಣತೈತಿ ಗಿಡ್ಡಾನ ಗುಬ್ಬಿ ಸಿಕ್ಕರ ಕೈಯಾಗ, ಚೂ ಚೂ ಅಣತೈತಿ ಗಿಡ್ಡಾನ ಗುಬ್ಬಿ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲ ಒಟ್ಟ ಬರವಲ್ದು ನನ್ನ ತೆಗ್ಯಾಗ, ನನ್ನ ತೆಗ್ಯಾಗ. ಊರಿಗೆ ಊರ ಉರ್ಕೊಂಡ ರೂಲು ಮೆರೆಯುವುದು ಬಿಡುದಿಲ್ಲ, ಊರಿಗೆ ಊರ ಉರ್ಕೊಂಡ ರೂಲು ಮೆರೆಯುವುದು ಬಿಡುದಿಲ್ಲ. ಜೀವಕ ಜೀವ ಕೊಡುವಂತ ಹುಡುಗಿನ ಕೈಯ ಬಿಡುವುದಿಲ್ಲ, ಜೀವಕ ಜೀವ ಕೊಡುವಂತ ಹುಡುಗಿನ ಕೈಯ ಬಿಡುವುದಿಲ್ಲ, ನಾನು ಕೈಯ ಬಿಡುವುದಿಲ್ಲ.
ಮತ್ತೇನ್ರಿ ಸೇವಂತಿಯವರ, ನಡು ದಾರ್ಯಾಗ ನಿಂತ್ಕೊಂಡೇನ ಕುಂಬಾರಪ್ಪನ ಹಾದಿ ಕಾಯ್ತ್ರೇನ್ ಮತ್ತೆ?
ಯಾ ಹಾದಿ ಯಾಕ ಇಲ್ಲಿ ಮಂಜು ಬೀಸ್ಕೊಂಡು ಹೋಗಕ್ ಬಂದಿದ್ದೆ.
ಓ, ಅಂದ್ರ ನೀವು ಸಿರೋಳದ ಸಿಂಧೂರ್ ತಕ ಬಂದೀರಂದ್ರ ನೀ ಏನ್ ಬೀಸ್ಕೊಂಡು ಹೋಗ್ಲಕ್ಕ ಬಂದಿಲ್ಲ, ಪಕ್ಕ ಕುಡ್ಸ್ಕೊಂಡ್ ಹೋಗಕ ಬಂದೆ ಮಂಜು ಮಾಮನ ಕೈಲಿ.
ಹಾ. ಏ ಏ, ಯಾಕೋ ಎಬ್ರಸಿ, ಏನದು ಕೊಟ್ಟಿಸ್ಕೊಂಡು ಹೋಗುದು?
ಅದ ಹುಡುಗಿ ಕೆಂಪು ಮೆಣಸಿಕಾಯಿ ಖಾರ.
ಹಂಗಲ್ಲ ಕುರ್ಶಲ ಅಂತೀನಿ, ನೀ ಯಾಕೆ ಬಂದಿ?
ನಾ ಬರಬಾರ್ದನ ಬೋರಂಗಿ, ನಾನು ಆ ಸಂಜಾನ ಗಿರ್ನ್ಯಾಗ ಗೊಂಜಾಳ ಇವತ್ತು 3 ದಿವಸ ಆತ.
ಅಬ್ಬಾ, ನಾನು ನಿಮಗ ಅಷ್ಟು ಪ್ರೀತಿ ಇಟ್ಟಿ ಅಂದಿ, ನಾನು ಹಿಂದಿಂದ ಯಾಕೆ ಬರ್ತೀಯೋ?
ಸೇವಂತಿ, ಬಗಲ ಇಂಥ ಹರೇ ಫಿಗರ್ ಬಿಟ್ಟ ಹಳೆ ಮುದುಕ್ಯಾರ ಬೆನ್ ಹತ್ರ ನೀನ ಸುಮ್ ಕುಡ್ತಾರ ಹೇಳ.
ಆಹಾ.
ನಿನ್ನ ಬೆನ್ ಹತ್ತಾರ ಹಳೆ ಮುದುಕ್ಯಾರ ಬೆನ್ ಹತ್ರ ಸೇವಂತಿ, ಸಣ್ಣಾಗಿರ್ತಾ ನಿನ್ನ ಸಲಿಗಿನ ಸಾಲಿ ಕರ್ಕೊಂಡು ಹೋಗ್ತೈತಿ.
ಅಬ್ಬಾ, ಹಾಗೇನ್?
ನಿನ್ನ ಸುಂಬುಳ್ ಗೊಂದಿ ತೆಗದ ಸೋನಾ ಪೌಡರ್ ಹಚ್ತೀನಿ.
ವಾರೆ ವಾ.
ಅದ ಯಾರ ನಿಂದ ಲಂಗ ಅದ ಚಡ್ಡಿ ಜಗಾಕ ಬಂದ್ರ
ಇದನ್ನ ಕಟ್ ಮಾಡ್ಬೇಕಿಲ್ಲೋ ಮರೆಯ.
ಕ್ಯಾಟಿ ಕೊಡ್ತೇವೆ ಹುಡುಗಿ, ಅಷ್ಟೆಲ್ಲ ಯಾಕೆ ಕಾಳಜಿ ಮಾಡ್ತೀನಿ ಗೊತ್ತ?
ಯಾಕ ಮಾಡ್ತಿದ್ಯೋ?
ನಿನ್ನ ಮದ್ವಿ ಮಾಡ್ಕೊಳಕ ಹುಡುಗಿ.
ಅಂದ್ರೆ ಏನೋ ಸಣ್ಣಾಗಿದ್ದಾಗ ಸುದ್ದಿ ಹೇಳಿದ್ರೆ ನಾನು ನಿನ್ನ ಮದುವೆ ಹಾಕ್ತೀನಿ ಅಂತ ತಿಳ್ಕೊಂಡೆ ಏನು?
ಮದುವೆ ಆಗ್ಲಿಕ್ಕಂದ್ರ ಬೇಡ ಹುಡುಗಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊ. ಅದು ಬೇಡ ಅಂದ್ರ ಬೇಡ, ಕಡಿಕ್ ಒಂದು 4 ದಿವಸ ಸ್ಟೆಪ್ನಿ ಹತ್ರ ಇಟ್ಕೋರ.
ನಿನ್ನ ಮದುವೆನ ಬೇಡ, ನಿನ್ನ ಮ್ಯಾರೇಜ್ ಬೇಡ, ಸರಿ ದಾರಿ ಬಿಡು, ನಾನು ಹೊಕ್ಕಿನಿ.
ಏ ಹೋಗ್ಬೇಡ ತಡಿಯ, ನನ್ನ ಸಿರೋಳು ಹೂವ. ನಿನ್ನ ನೋಡ ಒಂಥರ ಮೈಯ ಸಂಜೆ ಆಗೈತೆ ಹುಡುಗಿ.
ನನ್ ನೋಡಿದ್ರೆ ನಿನಗೆ ಹೆಂಗೆ ಹಂಗ ಆಕೈತಿ?
ನಿನ್ನ ನೋಡಿದಾಗ ತಲೆಯಾಗ ಹಿಡ್ದೈತೆ ಗುಂಗ ಹುಡುಗಿ. ಮಾಡೋರು ಬಾರ, ನನಗಾಗಿ ಹಾಡ ಬಾರ ಹುಡುಗಿ ಒಂದು ಸಾಂಗ.
ಹೌದೇ ನನ್ನ ರಾಜ, ನನ್ನ ರವಿಕೋಟಿ ತೇಜ.
ನಡೂರಾಗ
ನಡೂರಾಗ ಕಡದರಗನಿಗೆ ಕರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಹಿಂಗ್ಯಾಕದಿರಿ, ಹಿಂಗ್ಯಾಕದಿರಿ?
ಹೆಂಗದೀನಿ?
ಕೆಟ್ಟ ಕಿಸ್ಬಾ ಇದೆ.
1 2 3 4. ನಡುವೂರಾಗ ಕಡದರಗನಿಗೆ ಕರತನ ಬಿಡುವುದಿಲ್ಲ, ಇದ್ದರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ಎಂಬ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ಎಂಬ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡದಾಗಿ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡುವ ಮುಂದಿಂದ, ಸತ್ತಾಗಿ ನಿಂತಿನಿ ನಾಯಿಂದ, ಏನಾಗೈತಿ ಆಗಲಿ ಹುಡುಗಿ ನಿನ್ನ ಸಂಬಂಧ, ಏನಾಗೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ಕಣ್ಣ ಮುಟ್ಟ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಸೋದನ ಹೆಣ್ಣ ಬಿಟ್ಟುಕೊಂಡು ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಗ ಗೆಳತಿ ನನ್ನ ಕಾಣಾಕಿ. ಯಾಕ ನನ್ನ ಬಿಟ್ಟ ನನ್ನ ಪ್ರೀತಿ ಮ್ಯಾಗ ಆಟದ ಮಂದಿ ನಂಬೆನ ಗೆಳತಿ ಬಾಳ ಹಂಬಲ. ನಿನ್ನ ಬಾಳಿ ಏನು ಹನ್ನೊಂದ ಆಗಿ ನೀನೇ ಹೊರದಾಗ ಊರಾಗ ಒಡದರ ಕನಿನಿ ಬರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ. ನಿನ್ನ ಪಾದ ನನ್ನ ಯಾರೆಂದಿಗೆ ನನಗಿಲ್ಲ.
ಆಯ್ತು ರಾಜ, ಹೋಗಿ ಬರ್ಲಾ? ಯಾಕೇನಾಯ್ತು?
ಮತ್ತೇನ್ ಸೇವಂತಿ?
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಯಾಕೇನಾಯ್ತು?
ಮತ್ತೇನ್ರಿ ಮೇಡಮ್ರ?
ಏರ್ಸ್ಕೊ ಏರ್ಸ್ಕೊ, ನಾನು ನಿಂದಿರ್ತನ ಆದ್ರ.
ಏರ್ಸ್ಲಾಕ?
ಅಮ್ಮ, ಏನಾಯ್ತು?
ಏನಿಲ್ಲ ಮೇಡಮ್ರ, ಮತ್ತ ಏನ್ ಹೇಳ್ರಲ್ಲ ಸಮಾಚಾರ?
ಮತ್ತೇನಿಲ್ಲ ನನ್ ರಾಜ, ಅವ್ ಯಾಕೋ ಶಟ್ಕೊಂಡನ್ ಒಳ್ಳೆ ಅಂತ.
ಅವ ಸಂಜು ಮಾಮಾಗ ಒಂದ್ ಇಟೋ ತ್ರಾಸ ಅಲ್ಲ ಅಂತ ಯಾಕೋ, ಯಾಕಂದ್ರ ನಾನ್ ನೋಡಕ್ ಆಗೋದ ಅವಂಗ.
ಮತ್ತ ನನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ ಇವನ ಹೋಗಿ ಮುಣಗಿಸಿ ಬರ್ಲಿ ದಪ್ಪ.
ಇವಂದೇನು ನಡೆಯಲ್ಲಲ್ಲೇ.
ಹಂಗಾದ್ರೆ ಬರ್ಲಾ?
ಟಾಟಾ ಬಾಯ್.